ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಕಾಂಗ್ರೇಸ್ ಪಕ್ಷಕ್ಕೆ ದೈರ್ಯಇಲ್ಲ. ಧೈರ್ಯ ಇದ್ದಿದ್ದರೆ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಸುತ್ತಿದ್ದರು. ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆಯಿಂದ ನಾವು ಸೋಲುತ್ತೇವೆಂದು ಅವರಿಗೆ ಭಯ ಬಂದಿದೆ. ಕೆಂಪೇಗೌಡರ ಕೋಟೆ ಅಭಿವೃದ್ಧಿ ವಿಚಾರಕ್ಕೆ 103 ಕೋಟಿ ಬಿಡುಗಡೆ ಮಾಡಿರುವುದು ಸ್ವಾಗತಾರ್ಹ. ಮೊದಲು ಕೆಂಪೇಗೌಡರ ಸಮಾಧಿಯ ಗೋಪುರ ಹಾಗೂ ಕೆಂಪಾಪುರವನ್ನು ಅಭಿವೃದ್ಧಿಪಡಿಸಲಿ. ಮೊದಲು ಐತಿಹಾಸಿಕ ಸೋಮೇಶ್ವರ ದೇವಾಲಯದ ಗೋಪುರಗಳ ಕಳಶಗಳನ್ನು ಪ್ರತಿಷ್ಠಾಪನೆ ಮಾಡಲಿ ಎಂದು ಮಾಗಡಿಯಲ್ಲಿ ಬಿಬಿಎಂಪಿಯ ಮಾಜಿ ವಿರೋಧ ಪಕ್ಷದ ನಾಯಕ ಎಚ್ ಬಸವರಾಜರವರು ಮಾಧ್ಯಮದೊಂದಿಗೆ ಮಾತನಾಡಿದರು.
ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಬೇಕು ಅಂತ ಈಗಾಗಲೇ ಸಾಕಷ್ಟು ಕೂಗು ಕೇಳಿಬರ್ತಾ ಇದೆ ಸರ್ ಪಾರ್ಟಿಲಿ.
ಅದು ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ.
ಮಾಡ್ತಾರೆ. ಈಗಾಗಲೇ ಇಬ್ಬರು ಮೂವರು ರೇಸಲ್ಲಿದ್ದಾರೆ ಅಂತ ಒಂದು ವಿಚಾರ ಇದೆ ಸರ್.
ಯಾರೇ ಇದ್ರೂ ಅಲ್ಟಿಮೇಟ್ಲಿ ಒಬ್ಬರೇ ಅಧ್ಯಕ್ಷರಾಗೋದು. ನಮ್ಮ ರಾಷ್ಟ್ರೀಯ ನಾಯಕರು ಒಟ್ಟಾರೆ ತೀರ್ಮಾನವನ್ನು ಮಾಡ್ತಾರೆ.
ಸರ್, ಪುರಸಭೆ ಚುನಾವಣೆ ಬರುತ್ತೆ, ಇವಾಗೇನು ಹೊಂದಾಣಿಕೆ ಮಾಡ್ತೀರಾ ಇಲ್ಲಾರ ನೀವೇ ಸಪ್ರೇಟು? ಹಿಂಗೆ
ಇಲ್ಲ, ಪಕ್ಷ ತೀರ್ಮಾನ ಮಾಡಿದೆ ರಾಷ್ಟ್ರ ಮಟ್ಟದಲ್ಲಿ. ಈಗ ಹೆಂಗೆ ಚನ್ನಪಟ್ಟಣದಲ್ಲಿ ಚುನಾವಣೆಗೆ ಹೋಗಿದ್ವಿ ಒಟ್ಟಿಗೆ, ಅದೇ ಥರ ಚುನಾವಣೆಗೆ ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ಗೆ ಧೈರ್ಯ ಇಲ್ಲ. ಅವರು ಧೈರ್ಯ ಇದ್ದರೆ ಫಸ್ಟ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡಲಿ. ಎಷ್ಟು ವರ್ಷ ಆಯಿತು? ಅವ್ರ ಭಯ, BJP JDS ಒಂದಾಗಿ ನಮ್ಮನ್ನು ಸೋಲಿಸ್ತಾರೆ, BJP JDS ಒಂದಾಗಿ ಅಧಿಕಾರ ಹಿಡಿತಾರೆ, ಕಾಂಗ್ರೆಸ್ನ ಮಣ್ಣು ಮುಕ್ಕಿಸ್ತಾರೆ ಅಂತ ಅವ್ರಿಗೆ ಭಯನೂ ಇದೆ, ಅವ್ರಿಗೆ ಶಕ್ತಿನೂ ಇಲ್ಲ. ಇವತ್ತು ಚುನಾವಣೆ ಮಾಡೋಕ್ಕೆ ಧೈರ್ಯನೂ ಇಲ್ಲ, ಅವ್ರಿಗೆ ಶಕ್ತಿನೂ ಇಲ್ಲ. ಫಸ್ಟ್ ಆಫ್ ಆಲ್ ಪುರಸಭೆ ಚುನಾವಣೆ ನನಗೆ ಗೊತ್ತಿದ್ದಂಗೆ ಮಾಡಲ್ಲ. ಮಾಡಲಿ, ಅವರು ಧೈರ್ಯವಾಗಿದ್ದರೆ ಮಾಡ್ತೀವಿ ಅಂತ ಘೋಷಣೆ ಮಾಡಿ.
ಕೋಟೆ ಅಭಿವೃದ್ಧಿಗೆ 103 ಕೋಟಿ ಅನುದಾನ ಬಿಡುಗಡೆ ಆಗಿದೆ, ಏನು ಹೇಳ್ತೀರಿ ಸರ್?
ಖಂಡಿತ ನಾನು ಅದನ್ನು ಸ್ವಾಗತಿಸ್ತೀನಿ. ಮೊದಲು ಇವ್ರಿಗೇನಾದ್ರೂ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಕೆಂಪೇಗೌಡರು ಆಯ್ಕೆ ಆಗಿರೋ ಸ್ಥಳನ ನಾವು ಪತ್ತೆ ಹಚ್ಚಿ ಪ್ರಾಧಿಕಾರ ಮಾಡಿ ಪಕ್ಷಾತೀತವಾಗಿ ದೇವೇಗೌಡರಿಂದ ಹಿಡಿದು ಎಲ್ಲ ಮಠಾಧೀಶರಿಂದ ಹಿಡಿದು ಎಲ್ಲ ಸಾಹಿತಿಗಳಿಂದ ಹಿಡಿದು ಎಲ್ಲ ಪಕ್ಷಾತೀತ ಶಾಸಕರಿಂದ ಹಿಡಿದು ರಕ್ಷಣಾ ವೇದಿಕೆಯಿಂದ ಅಧ್ಯಕ್ಷಗಳಿಂದ ಹಿಡಿದು ಕರ್ಕೊಂಬಂದು ಅಂದಿನ ಇವತ್ತಿನ ಮುಖ್ಯಮಂತ್ರಿಗಳು ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಣ್ಣವ್ರ ಮೇಲೆ ಒತ್ತಡ ತಂದು ಪ್ರಾಧಿಕಾರವನ್ನು ನಾವು ಮಾಡಿದ್ದೀವಿ, ಮಾಡಿಸಿದ್ದೀವಿ. ನನಗೆ ಹೆಮ್ಮೆ ಇದೆ, ಪ್ರಾಧಿಕಾರ ಮಾಡಿಸಿದ್ದೀವಿ. ಇವತ್ತು ಆ ಆಯ್ಕೆಯಾಗಿರೋ ಸ್ಥಳದ ಗೋಪುರ ಇದೆಯಲ್ಲ ಕೆಂಪೇಗೌಡರದ್ದು, ಅದನ್ನು ಫಸ್ಟು ಇವರು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನೋ ಇದ್ದರೆ ಅದನ್ನು ಫಸ್ಟು ಕೈ ಎತ್ಕೊಳ್ಳಿ, ಅದನ್ನು ದುರಸ್ತಿ ಮಾಡಲಿ. ಆಮೇಲೆ ಇದು ಕೋಟೆದು ಕೆಂಪೇಗೌಡರು ಕಟ್ಟಿರೋದು ಇವ್ರು ನಿಜವಾಗ್ಲೂ ಯುದ್ಧ ಮಾಡೋದಕ್ಕೆ ರಾಜಕೀಯಕ್ಕೋಸ್ಕರ ಇವ್ರಿವ್ರು ಬೇಳೆ ಬೇಯಿಸ್ಕೊಳ್ಳೋಕ್ಕಷ್ಟೇ, ನಂದೆಷ್ಟು ನಿಂದೆಷ್ಟು. ಸನ್ಮಾನ್ಯ HM Krishnamurthy ಅವ್ರನ್ನ ನಮ್ಮ ಸರ್ಕಾರ ಇದ್ದಾಗ ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಡೈರೆಕ್ಟ್ರು ಮಾಡಿದ್ವಿ, ಹೌದಲ್ಲ?
ಹೌದು.
ಮಾಡಿದಾಗ ಅವರು ಯಾಕೆ ಒಂದು ನಿರ್ಣಯ ಮಾಡಿ ಮೂಲಭೂತ ಸೌಕರ್ಯ ಕೆಂಪೇಗೌಡರ ಪ್ರಾಧಿಕಾರದಲ್ಲಿ ಹಣ ಇದೆ, ಅದರಲ್ಲಿ ಯಾಕೆ ಒತ್ತನ್ನು ಕೊಟ್ಟಿದ್ರೆ ಇವತ್ತು ಕೆಂಪೇಗೌಡರು, ನಾನು HM Krishna ಅವ್ರ ಮೂರ್ತಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮೊದಲೇನಾದರೂ ಇವತ್ತು ತಾಲೂಕಿಗೆ ಕೆಂಪೇಗೌಡರ ಪುತ್ಥಳಿ ಸ್ಥಾಪನೆ ಮಾಡೋದು ಅಂದರೆ ಆ ಕೀರ್ತಿ HM Krishnamurthy ಅವರಿಗೆ, ಜಯಂತಿ ಮಾಡ್ತಾ ಇದ್ದಾರೆ HM Krishnamurthy ಅವರಿಗೆ. ಇವತ್ತು 5ನೇ ಜ್ಯೋತಿನ ನಾವಿವತ್ತು ಮಾಗಡಿ ಕೆಂಪಾಪುರದಿಂದ ಬೆಂಗಳೂರು ಮಹಾನಗರ ಪಾಲಿಕೆಗೆ ಜ್ಯೋತಿ ತಗೊಂಡು ಹೋಗ್ತಾ ಇದ್ದೀವಿ. ಏನಕ್ಕೋಸ್ಕರ? ಕೆಂಪೇಗೌಡರು ಐಕ್ಯ ಆಗಿರೋ ಸ್ಥಳ ಬೆಂಗಳೂರು ಕಟ್ತಂಥ ಕೆಂಪೇಗೌಡರಿಗೆ 4 ಗಡಿಯಿಂದ ತರ್ತಾ ಇದ್ವಿ, ಇವತ್ತು 5ರಿಂದ ತರುವಂಥ ವ್ಯವಸ್ಥೆ ಮಾಡಿದ್ವಿ. ಹಂಗೇನಾದರೂ ಒಂದು ಉಳಿಬೇಕಲ್ಲ ಅಂಥ ಕೆಲಸಕ್ಕೆ ಕೆಂಪೇಗೌಡರ ಕೋಟೆನ ಅಭಿವೃದ್ಧಿ ಮಾಡಿ ಐತಿಹಾಸಿಕ ಸ್ಥಳ ಮಾಡಿ ಇಡೀ ತಾಲೂಕಿನ ಒಂದು ಕೋಟೆಗೆ ಒಂದು ಕೀರ್ತಿ ಬರುವಂಥದ್ದಕ್ಕೆ ಪ್ರಾಯೋಜನೆ ಮಾಡಬೇಕೆ ಹೊರತು ಈಗಾಗಲೇ ಎಷ್ಟು ಕೋಟಿ ಖರ್ಚಾಗಿದೆ ಅದು ಅವ್ರವರೇ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಯಾರ್ಯಾರು ಮಾತಾಡ್ತಾಯಿದ್ರು, ಹಿಂದೆ ಇದ್ದವರು ಮುಂದೆ ಇದ್ದವರು ಯಾರ್ಯಾರು, ನಾನು ಯಾರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಎಷ್ಟು ಕೋಟಿ ಖರ್ಚಾಗಿದೆ? ಈ 103 ಕೋಟಿಯ ಉದ್ದೇಶ ಏನು? ಕೋಟೆಗೆ ಯಾವ ರೀತಿ ರಕ್ಷಣೆ ಮಾಡ್ತೀರಿ, ಯಾವ ರೀತಿ ನೀಲಿ ನಕ್ಷೆಯನ್ನು ತಯಾರು ಮಾಡ್ತೀರಿ, ಫಸ್ಟ್ ಅದನ್ನು ಹೇಳಿ.
ಅಲ್ಲ, ಯಥಾಸ್ಥಿತಿ ಅದನ್ನು ಹೇಗಿತ್ತು ಆ ರೀತಿ ಮಾದರಿಯಾಗಿ ಮಾಡ್ತೀವಿ ಅಂತೇಳಿ.
ಅದನ್ನೇ ಹೇಳಿ. ಏನು ನಿಮ್ಮ ಅಜೆಂಡಾ ಏನು, ಏನು ಮೂಲಭೂತ ಸೌಕರ್ಯ ಸಾರ್ವಜನಿಕರು ಕೊಡ್ತೀರಿ ಅಲ್ಲ, ಅಥವಾ ಕೆಂಪೇಗೌಡರಿಗೆ ಇದು ಇತಿಹಾಸ ಉಳಿಯುವಂಥದ್ದಕ್ಕೆ ಏನು ಮಾಡ್ತೀರಿ?
ಹ್ಞೂ.
ಏನಾದರೂ ಒಂದು ಬೇಕಲ್ಲ.
ಹ್ಞೂ. ಹೌದು.
ಬರೀ ದುಡ್ಡು ಹೂಳೆತ್ತೋದು, ಪ್ಲಾಸ್ಟಿಕ್ ಮಾಡೋದು, ಬಿಲ್ ಮಾಡೋದಾಗಲ್ಲ, ಉಳಿಬೇಕಲ್ಲ ಶಾಶ್ವತ. ಇದು ಕೆಂಪೇಗೌಡರದು, ಮುಂದಿನ ಪೀಳಿಗೆಗೆ ಇದು ಕೆಂಪೇಗೌಡರು ಕಟ್ತಂಥ ಕೋಟೆ, ಇದು ಇದನ್ನು ಉಳಿದಿದೆಯಪ್ಪ ಅನ್ನೋದಕ್ಕೊಂದು ಇದು ಬೇಕಲ್ಲ. ಇದೆಲ್ಲ ಇರಲಿ. ಸೋಮೇಶ್ವರ ದೇವಸ್ಥಾನದ್ದು ಕೆಂಪೇಗೌಡರು ಕಟ್ಟಿರ್ತಾನೆ, ಆ ಕಳಸ ಇಡಕ್ಕೆ ಹೇಳಿ ಅವ್ರಿಗೆಲ್ಲ.
ಹೌದು.
ಎಲ್ಲಿ ಗೋಪುರ ಇದೆಯಲ್ಲ, ಆ ಕಳಸನ ಪ್ರತಿಸ್ಥಾಪನೆ ಮಾಡ್ಸೋಕ್ಕೆ
ಗೋಪುರಕ್ಕೆ. ಹ್ಞೂ. ಅದು ನಾನು ಗೋಪುರ ಕಟ್ಸಿದ್ದೀನಿ, ಕಳಸ ಯಾರು ಇಡ್ತಾರೋ ಇಡಲಿ ಅಂತಾರೆ, ಹೇಳಿದ್ದಾರೆ ಅದನ್ನು.
ಹಂಗಂತ ಹೇಳಿ. ಹಂಗಂತ ನನ್ನ ಕೈಲಿ ಆಗಲ್ಲ ಅಲ್ಲ, ನನ್ನ ಕೈಲಿ ಆಗಲ್ಲ ಅಲ್ಲ.
ಹ್ಞೂ ಹ್ಞೂ. ಅಲ್ಲ, ಕಳಸ ನಾನು ಯಾರು ಬೇಕಾದ್ರೂ ಇಟ್ಕೊಳ್ಳಿ.
ಒಂದು ನಿಮಿಷ, ನಾವು ಒಂದು ನಿಮಿಷ ಹೇಳ್ತೀವಿ. ಮಾಂಗಲ್ಯ ರಂಭಾಂಬಿಕೆ ದೇವಸ್ಥಾನದ ಮಾಂಗಲ್ಯ ಕಳ್ತನದ ಒಂದು ತಿಂಗಳಾಯ್ತಲ್ಲ, ಯಾರು ಹೋಗಿದ್ರು, ಯಾವ ಶಾಸಕರು ಹೋಗಿದ್ರಲ್ಲಿ, ಯಾಕೆ ಕ್ರಮ ಕೈಗೊಳ್ಳಿಲ್ಲ? ನಿಮ್ಮ ಮಾಧ್ಯಮದ, ನಮ್ಮ ಮಾಧ್ಯಮದ ಮುಖೇನ ನನಗೆ ಗಮನ ಬಂದಮೇಲೆ ನಾನು ಹೋಗಿದ್ವಿ.
ಹೌದು.
ಅದೆಲ್ಲ ಹಂಗೆಲ್ಲ ಉಡಾಪೆ ಮಾತೆಲ್ಲ ಬೇಡ. ಕಾರ್ಯಗತವಾಗ್ತದ್ದು ಮಾಡಲಿ. ಯಾರೇ ಆಗಲಿ, ಯಾರು ಶಾಸಕರು, ಯಾರು ಮಂತ್ರಿಗಳು, ಯಾರು ನಾನಾ ಶಾಸಕರು ಇಲ್ಲಿ
ಹ್ಞೂ.
ಎಲ್ಲ ಮಾತಾಡೋದು ಯಾರಿಗೂ ಅದು ಶೋಭೆ ತರೋದಲ್ಲ, ಕೆಂಪೇಗೌಡರು ಗೌರವ ಕೊಡೋದಲ್ಲ. ಅವ್ರಿಗೇನಾದ್ರು ಕಾಳಜಿ ಇದ್ದರೆ ಜಿಲ್ಲಾಡಳಿತ ಆಗಲಿ ತಾಲೂಕಾಡಳಿತ ಆಗಲಿ ಮೊದಲು ಸೋಮೇಶ್ವರ ದೇವಸ್ಥಾನದ ಕಳಸವನ್ನು ಹಿಂದೂ ಸಂಪ್ರದಾಯದಲ್ಲಿ ತಾಲೂಕು ಅಭಿವೃದ್ಧಿ ಆಗಬೇಕು, ತಾಲೂಕಿನ ಜನ ನೆಮ್ಮದಿಯಾಗಿರಬೇಕು ಅನ್ನಂಗಿದ್ರೆ ಹಿಂದೂ ಸಂಪ್ರದಾಯದಲ್ಲಿ ಏನು ನಮ್ಮ ಆಗಮ ಪಂಡಿತರು ಏನು ಹೇಳ್ತಾರೆ ಅದ್ರ ಬಗ್ಗೆ ಅದ್ರ ಥರ ಮೊದಲು ಆದ್ಯತೆಯನ್ನು ಕೊಡಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.